ನಮಸ್ಕಾರ ಕರ್ನಾಟಕ, ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ಉತ್ತಮವಾದ ರಾಶಿ ಭವಿಷ್ಯಕ್ಕಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಿಮಗೆ ಪರಿಹಾರ ಕೂಡ ತಿಳಿಸ್ಕೊಡ್ತೇನೆ, ಸಮಸ್ಯೆ ಕೂಡ ನಾನು ಹೇಳ್ತೀನಿ. ನಾನು ಹೇಳಿದ ಸಮಸ್ಯೆ ತಪ್ಪಾದರೆ ನೀವು ಆಮೇಲೆ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಅದಕ್ಕೆ ಖಂಡಿತವಾಗಿ ಉತ್ತರ ಕೊಡ್ತೇನೆ ಅಂತ ಹೇಳ್ತಾ, ಹೌದು, ಇವತ್ತಿನ ವಿಷಯ ಇದೆ. ನಾನು ಕುಂಭರಾಶಿಯವರ ಬಗ್ಗೆನೇ ಮಾತಾಡಲಿಕ್ಕೆ ಅಂತ ಬಂದಿದ್ದೀನಿ. ಕುಂಭರಾಶಿಯವರು ಹೇಗೆ ಅಂದರೆ ತುಂಬಾ ಒಂದು ಸೈಲೆಂಟು, ನೀವು ತುಂಬಾ ಸೈಲೆಂಟ್ ಆಗಿರ್ತೀರ. ಅಷ್ಟು ಜನಗಳನ್ನ ಬೆರೆಯಲ್ಲ, ಅಷ್ಟು ಬೇಗ ಯಾರ ಜೊತೆನೂ ಒಡನಾಟಗಳನ್ನ ಇಟ್ಕೊಳ್ಳಲ್ಲ ನೀವು. ಏನಕ್ಕೆ ಅಂದರೆ ತುಂಬ ಜನಗಳನ್ನ ಬೆರೆಯೋದನ್ನ ನೀವು ಇಷ್ಟಪಡೋಕೆ ಹೋಗಲ್ಲ. ಅದು ಒಂಥರ ತುಂಬ ಒಳ್ಳೇದೇನೆ. ತುಂಬ ಜನ ಸೇರಿಕೊಂಡು ತುಂಬ ದುಂಬಿ ಮಾಡಿಕೊಂಡು ನೀವು ಯಾರ ಸಂಘ ಸಹವಾಸಗಳನ್ನು ಮಾಡೋರಲ್ಲ. ಅದೇ ಥರ ನೀವು ಇಷ್ಟಪಟ್ಟವರನ್ನ, ನೀವು ತುಂಬ ಪ್ರೀತಿಸೋರನ್ನ ನೀವು ಅಷ್ಟೇ ಚೆನ್ನಾಗಿ ಜೋಪಾನ ಮಾಡ್ತೀರಾ, ನೋಡ್ಕೊತೀರಾ. ಇನ್ನೊಂದೇನೆಂದರೆ ಕುಂಭರಾಶಿಯವರು ನೀವು ತುಂಬ ದೂರಾಲೋಚನೆ ಮಾಡ್ತೀರಾ. ಈ ಫ್ಯೂಚರ್ ಥಿಂಕಿಂಗ್ ಅಂತ ನಾವೇನಂತೀವಿ, ತುಂಬ ದೂರಾಲೋಚನೆ ಮಾಡ್ತೀರಾ ನೀವು. ಇವಾಗ ಬೇರೆಯವರೆಲ್ಲ ಹೆಂಗೆ ಅಂದರೆ ನಾವು ಈ ಕ್ಷಣಕ್ಕೆ ಬದುಕನ ಅಂತ ಅಂದರೆ ನೀವು ಈ ಕ್ಷಣಕ್ಕೂ ಬದುಕಿ ನೀವು ಇನ್ನೂ ದೂರಾಲೋಚನೆ ಮಾಡ್ತೀರಾ. ಇದು ತುಂಬಾ ಒಳ್ಳೆಯದು. ಇನ್ನು ನಿಮ್ಮ ರಾಶಿಗೆ ಅಧಿಪತಿ ಬಂದು ಶನಿ. ನಿಮಗೆ ಶನಿ ಬಂದು ನಿಮ್ಮ ರಾಶಿಯಲ್ಲಿ ಇರುವುದರಿಂದ ಹಂಗಂತ ನಿಮ್ಗೇನೋ ಒಂದು ಕಷ್ಟನೇ ಬರುತ್ತೆ, ಜೀವನದಲ್ಲಿ ಸುಖನೇ ಇರಲ್ಲ, ನಾನು ಸುಖ ಯಾವಾಗ ಕಾಣ್ತೀನಿ, ಇದೆಲ್ಲ ನೀವು ಅನ್ಕೊತಾನೆ ಇರ್ತೀರ. ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡಿ. ಇನ್ನು ಮುಂದಿನ 8 ತಿಂಗಳು ಕುಂಭರಾಶಿಯವರಿಗೆ ಅನುಕೂಲವಾದ ಒಂದು ಮಾಸ, ಅನುಕೂಲ ಆಗಿರ್ತದೆ ಅಷ್ಟೇ ಅದು. ಅದಾದ ನಂತರ ಈ 8 ತಿಂಗಳು ಕಳೆದ ನಂತರ ಇನ್ನು ಈ ನವೆಂಬರ್ ತಿಂಗಳಲ್ಲಿ ನಿಮಗೆ ನವಂಬರು ಆ ನವಂಬರ್ ಆದಮೇಲಿಂದ ತುಂಬ ಉತ್ತಮ ಮಟ್ಟಕ್ಕೆ ನೀವು ಜೀವನದಲ್ಲಿ ಬೆಳಿತೀರಾ, ತುಂಬ ಉನ್ನತ ಮಟ್ಟಕ್ಕೆ ನೀವು ಏರ್ತೀರಾ. ಯಾಕೆ ಅಂತ ಅಂದರೆ ಶನಿ ಪ್ರಭಾವ ಇದ್ದರೆ ಜೀವನದಲ್ಲಿ ಕೆಟ್ಟದ್ದಾಗತ್ತೆ ಅಂತ ಅಂದ್ಕೊಳ್ಳೋದು ತಪ್ಪು. ಏಕೆಂದರೆ ಕುಂಭರಾಶಿಗೆ ಅಧಿಪತಿನೇ ಶನಿ. ಇದನ್ನು ಯಾವತ್ತೂ ಮರೆಯೋಕ್ಕೆ ಹೋಗ್ಬೇಡಿ. ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀರ, ತುಂಬ ಉನ್ನತವಾಗಿರ್ತೀರ. ರಾಜಯೋಗ ಅಂದರೆ ಏನು ಹೇಳಿ? ನಮ್ಗೇನೇನು ಬೇಕೋ ಅದೆಲ್ಲನೂ ನನ್ನ ಮುಂದೆ ಬರಬೇಕು, ನನಗೇನೇನು ಇಷ್ಟಪಡ್ತೀನಿ ನಾನು ನನ್ನ ಕಣ್ಮುಂದೆನೇ ಇರಬೇಕು, ನಾನು ಒಂದು ಲಕ್ಸುರಿಯಾದ ಜೀವನವನ್ನು ನೋಡಬೇಕು ಅಂತ ನಾವು ಅಂದ್ಕೊಳ್ಳೋದೇ ಒಂದು ರಾಜಯೋಗ. ಹೌದು, ಆ ರಾಜಯೋಗ ನಿಮ್ಮ ಕುಂಭರಾಶಿಯವರಿಗೆ ಖಚಿತವಾಗಿ ಬರುತ್ತೆ. ಆದರೆ ಈ 8 ತಿಂಗಳು ಅದು ಸಾಧ್ಯವಿಲ್ಲ. ಈ 8 ತಿಂಗಳು ನೀವು ಶ್ರಮ ಪಡಲೇಬೇಕು, ಕಷ್ಟ ಪಡಲೇಬೇಕು, ಆರೋಗ್ಯದ ಸಮಸ್ಯೆ ಎದುರಿಸಬೇಕು, ಮನೆಯ ವಾತಾವರಣದಲ್ಲಿ ಒಂದು ಕಿರಿಕಿರಿಯನ್ನು ಅನುಭವಿಸ್ಬೇಕು, ಎಲ್ಲವನ್ನೂ ಮಾಡಬೇಕು ನೀವು. ಇದೆಲ್ಲವನ್ನು ದಾಟಿ ಕಷ್ಟ ಕಾರ್ಪಣ್ಯಗಳನ್ನು ಮೀಟಿದ ಮೇಲೆಯೇ ಜೀವನದಲ್ಲಿ ಸುಖಕರವೆಂಬುದನ್ನು ನಾವು ಎಂದಿಗೂ ಮರೆಯಬಾರದು. ಮರೆಯದಿರಿ, ಮರೆತು ನಿರಾಶರಾಗದಿರಿ ಕುಂಭರಾಶಿಯವರೇ. ನಿಮಗೆ ರಾಜಯೋಗವೆಂಬುದು 8 ತಿಂಗಳ ತರುವಾತ ಬಂದೇ ಬರ್ತದೆ. ಅಲ್ಲಿಯವರೆಗೂ ಕಾಯಬೇಕಾಗುತ್ತೆ. ಜೀವನದಲ್ಲಿ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಆ ತಾಳ್ಮೆ ನಿಮ್ಮಲ್ಲಿ ಇದೆ ಅಂತ ಗೊತ್ತು. ಯಾಕಂದರೆ ಕುಂಭರಾಶಿಯವರು ನೀವು ತುಂಬ ತಾಳ್ಮೆವಂತ ಆಗಿರ್ತೀರ.
ನಿಮ್ಮ ತಾಳ್ಮೆ, ಜೀವನದಲ್ಲಿ ತಾಳ್ಮೆ ಇದ್ದರೆ ಅದು ಆ ತಾಳ್ಮೆ ನಮ್ಮನ್ನ ಎಲ್ಲಿಗೋ ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ. ಆ ನಿಮ್ಮ ತಾಳ್ಮೆ, ಆ ನಿಮ್ಮ ಒಂದು ಪೇಷನ್ಸ್ ನಿಮಗೆ ಒಳ್ಳೇದು ಮಾಡುತ್ತೆ, ಚೆನ್ನಾಗಿರ್ತೀರ. 8 ತಿಂಗಳಾದಮೇಲೆ ಕುಂಭರಾಶಿಯವರಿಗೆ ತುಂಬ ಸಮಂಜಸ. ಇದಕ್ಕಿನ್ನ ಈ 8 ತಿಂಗಳಕ್ಕೆ ಇನ್ನೇನು ಪರಿಹಾರ ಮಾಡಬೇಕಂತ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿಯವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.